ಹ್ಞೂ, ಮಸ್ತ್ ಮಸ್ತ್ ಮಸ್ತ್. ಅವಳಿಗೆ ತಡ್ಕೊಳಕ್ ಆಗ್ತದೆ.
ಇದ್ರೊಳಗೆ ಒಂದೊಂದ ಬರಾಕುಂತ.
ಎಕ್ಸಾಮ ಹಿಂಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಬೇಕು, ಓದಬಾರ್ದು. Hello guys, welcome back to my vlog. Good morning. Yes, ಇವತ್ತು ಹಾಸ್ಪಿಟಲಿಗೆ ಹೋಗ್ತಾ ಇದ್ದೇವೆ ನಾನು ಮತ್ತು ಪೂಜಾ. ಯಾಕಂದರೆ ನನಗೆ ಹುಷಾರಿಲ್ಲ, ಗೊತ್ತಿದೆ, ಶಾರ್ಟ್ಸಲ್ಲಿ ಹಾಕಿದ್ದೀನಿ ಯಾಕೆ ಅಂತ. ನೆಕ್ಸ್ಟು ಯಾಕೆ ನಾನು ಲಾಗು ಆಗಲಿ ಶಾರ್ಟ್ಸ್ ಆಗಲಿ ಲೈವ್ ಆಗಲಿ ಮಾಡ್ತಾಯಿಲ್ಲ ಅಂತ ಅದಕ್ಕೂ ಸದ್ಯದರಲ್ಲೇ ಹೇಳ್ತೇನೆ. ಆದರೆ ನನಗೆ ಸ್ವಲ್ಪ ಟೈಮ್ ಬೇಕು. ನಾನು ಸದ್ಯದ್ರಲ್ಲಿ ಯಾವ ವಿಡಿಯೋಸ್ ಆಗಲಿ ಶಾರ್ಟ್ಸ್ ಆಗಲಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಹೋಗಿ ಬಂದುಬಿಟ್ಟು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಸ್, ಫೈನಲಿ ನಾವಿವಾಗ ಹಾಸ್ಪಿಟಲ್ ರೀಚ್ ಆದ್ವಿ. ರಶ್ ಏನು ಇದ್ದಿದ್ದಿಲ್ಲ, ಬಟ್ ನಂದು ಒಂದು 15 ಮಿನಿಟ್ಸ್ ಅಷ್ಟೇ ಇತ್ತು ಕೆಲಸ, ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ಬರೋದು. ಹೇ ಗೈಸ್, ಫೈನಲಿ ಮನೆ ರೀಚ್ ಆಗಾಯಿತು. ಇವಾಗ ಅಕ್ಕನ ಮಗಳು ಏನಾದರೂ ಸ್ಪೆಷಲ್ ಮಾಡಿಕೊಡು ಅಂತ ಹೇಳಿದೆ. ಅದಕ್ಕೆ ಫ್ರಿಜ್ಜಲ್ಲಿರೋ ಒಂದು ಮಾವಿನಕಾಯಿ ನಿನ್ನಿಂದ ಹೇಳ್ತಾ ಇದ್ದಾಳೆ ಏನಾದರೂ ಮಾಡಿಕೊಡ್ತೀನಿ ಅಂತ. ಸೊ ಅದಕ್ಕೆ ಇವಾಗ ಮಾವಿನಕಾಯಿ ತುಳಿ ಮಾಡ್ತೀನಿ ಅಂದ್ಲು. ಬನ್ನಿ ಯಾವ ಥರ ಮಾಡ್ತಿದ್ದಾಳೆ ಅಂತ ನೋಡೋಣ. ಹಲೋ ಮೇಡಮ್, ರೆಡಿ ಆಯ್ತಾ?
ಮಾಡ್ತಾ ಇದ್ದೀನಿ.
ಏನೇನು ಹಾಕ್ಬೇಕು ಅದಕ್ಕಿನ್ನು?
ಇದಕ್ಕಿನ್ನ ಸ್ವಲ್ಪ ಎಣ್ಣೆ, ಉಪ್ಪು, ಖಾರ ಮತ್ತೆ ಬೆಲ್ಲ ಹಾಕಿ ತಿಂದ್ರೆ
ಮಿಕ್ಸ್ ಮಾಡಿ ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ.
ಓಹೋ, ಮೇಡಮ್ ಅವ್ರದ್ದು ಆಲ್ರೆಡಿ ಕಟ್ಟಿಂಗ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ಇನ್ನೂ ಜಾಸ್ತಿ ಸಾಮಗ್ರಿಗಳನ್ನು ಹಾಕಬೇಕು. ಇವೇ ಅದಕ್ಕೆ ಉದ್ದುದ್ದಾಗಿ ಹೆಚ್ಚಿಟ್ಟಿರೋದು.
ಅದು ಹಾಗೆ ಉಪ್ಪು ಖಾರ ಹಚ್ಕೊಂಡು ತಿನ್ನಕ್ಕೆ.
ಇದು
ಅದು ನಿಮ್ಗೆ ತುಳಿ ಮಾಡ್ಕೊಡಕ್ಕೆ.
ಹೌದಾ? ಯಮ್ಮಿ ಯಮ್ಮಿ ವಾ, ನೋಡಿದ್ರೆ ಬಿಡೋಕ್ಕಾಗ್ತಾ ಇಲ್ಲ, ತಿನ್ನಬೇಕು ಅನ್ನಿಸ್ತಾ ಇದೆ.
ಆಂಟಿ ತಗೊಳ್ಳಿ.
ವಾ ವಾ ವಾ, thank you so much. First spoon ತಂದ?
ಹಾಂ,
ಸೂಪರ್.
ಸೂಪರ್.
ಹೆಂಗೈತಿ ಪಗ್ಗಿ?
ಮಸ್ತಾಗೈತಿ.
ಮುನ್ನಿ ಕುನಿ, take this, have it, yummy yummy, tasty tasty.
ಇದು ಟೇಸ್ಟ್ ಬರಕ.
ಏನು?
ನೀನು
ಇದ್ರೊಳಗೆ ಒಂದೊಂದ ಬರಾಕುಂತೈತಿ.
ಹಿಡಿ. ಅದಕ್ಕೆ ನಿನಗೆ ಒಂದು ಸ್ಪೂನ್ ಕೊಟ್ಟಿದ್ದು.
ಜಾಸ್ತಿ ತಿನ್ಬಾರ್ದು.
ಜಾಸ್ತಿ ತಿನ್ನಬಾರ್ದು, ಎಕ್ಸಾಮು. ಅವ್ರ ಮಮ್ಮಿ ಏನಂದ್ಲು ನಿನ್ನೆ? ನೀವು ವೆರೈಟಿ ವೆರೈಟಿ ಮಾಡಿ ಹಾಕಕ್ಕೀಗ ಅಂತ. ಆಕಿ ಓದ್ಲಿಲ್ದಂಗೆ ಇರ್ಲಿ ಐತ್ ನಿನಗ ಅಂದ್ಲು. ತಾತಿ.
ಅಲ್ಲಿ ಹುಳಿ ಹುಳಿ. ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪಿದೆಯಾ?
ಹುಳಿ ಹುಳಿನಾ? ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದೆಯಾ?
ಇರ್ಬೋದೇನೋ.
ಇಲ್ಲ.
ನಾವು ಕೋಲ್ಗೇಟ್ ಯೂಸ್ ಮಾಡಲ್ಲ.
ಕ್ಲೋಸ್ ಅಪ್ ಯೂಸ್ ಮಾಡ್ತೇನೆ, ಕ್ಲೋಸ್ ಅಪ್.
रुको जरा, सबर करो।
ಅದ್ರಾಗ ಉಪ್ಪಿರಲ್ಲ.
ಥೋಡೆ ಥೋಡೆ. ಡಯಟ್ ಮಾಡಕ್ ಮತ್ತೆ ನಾನು ಹಿಂಗೆ ತಿಂದ್ರೆ
ಇದಕ್ಕೆ ದಪ್ಪ ಆಗ್ತದೆ.
ದಪ್ಪಗಲ್ಲ, ಹಂಗಾರೆ ಇದನ್ನ ತಿನ್ನುತ್ತೆ.
ಮೂರು ಹೊತ್ತು.
ಆಗಂಗಿಲ್ವೇ?
ತಿನ್ನಲ್ಲ.
ಹಲ್ಲು.
ತೆಗಸೋಣ ಡೆಂಟಲ್ಗೆ ಹೋಗಿ. ಇಲ್ಲಿದು ಬೆಲ್ಲ ಸ್ವೀಟ್ ಬರಲ್ಲ. ಸ್ವೀಟ್ ಇಲ್ಲ ನೋಡು.
ಇಷ್ಟಕ್ಕೆ.
ಒಂದು ಪ್ಲೇಟ್ ಎಲ್ಲ ನಾವು ಖಾಲಿ ಮಾಡಿದ್ವಿ.
Hey guys, finally vlog ನೋಡಿದ್ದಕ್ಕೆ thank you so much. Meet you in the next vlog. Bye bye, take care, love you.